ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭರತ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ, ಅರಸೀಕೆರೆ. 10ನೇ ತರಗತಿಯಲ್ಲಿ ಭಾಗ 2, ಮೊದಲನೇ ಅಧ್ಯಾಯ, ಲೋಹಗಳು ಮತ್ತು ಅಲೋಹಗಳು. ಅದರಲ್ಲಿ ಚಟುವಟಿಕೆ 3.13, ಅಯಾನಿಕ ಸಂಯುಕ್ತಗಳ ಗುಣಲಕ್ಷಣ. ಅದರಲ್ಲಿ ನಾಲ್ಕನೇ ವಿಧ ವಿದ್ಯುತ್ ವಾಹಕತೆ. ಯಾವ ದ್ರಾವಕದಲ್ಲಿ ಯಾವ ಯಾವ ಅಯಾನಿಕ ಸಂಯುಕ್ತಗಳಲ್ಲಿ ವಿದ್ಯುತ್ ಹರಿಯುತ್ತದೆ ಮತ್ತು ಹರಿಯುವುದಿಲ್ಲ ಎಂದು ವೀಕ್ಷಿಸೋಣ. ಮೊದಲು ಈ ಚಟುವಟಿಕೆ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಒಂದು potassium iodide, barium chloride, sodium chloride. ಅವುಗಳನ್ನು ಹಾಕಲು ಮೂರು ಬೀಕರ್ಗಳನ್ನು ತೆಗೆದುಕೊಂಡಿದ್ದೇನೆ. ನಂತರ ಸ್ಪ್ಯಾಚುಲಾ, ಅವು ವಿದ್ಯುತ್ ಹರಿಯುತ್ತದೆ ಅಥವಾ ಇಲ್ಲವೆಂದು ಪರೀಕ್ಷಿಸುವ ಸಾಧನ. ಮೊದಲಿಗೆ ಸ್ವಲ್ಪ ಪ್ರಮಾಣದಷ್ಟು ಪೊಟ್ಯಾಷಿಯಂ ಅಯೋಡೈಡ್ ಅನ್ನು ಹಾಕೋಣ. ನಂತರ ಸ್ವಲ್ಪ ಬೇರಿಯಂ ಕ್ಲೋರೈಡ್ ಅನ್ನು ಹಾಕೋಣ. ನಂತರ ಸ್ವಲ್ಪ ಸೋಡಿಯಂ ಕ್ಲೋರೈಡ್ ಅನ್ನು ಹಾಕೋಣ. ಮೊದಲು ಇಲ್ಲಿ ಪರೀಕ್ಷಿಸುವ ಸಾಧನ ಸರಿ ಇದೆ ಎಂದು ಪರೀಕ್ಷಿಸೋಣ. ಸಾಧನ ಸರಿ ಇದೆ. ಮೊದಲು ಇವುಗಳು ಘನಸ್ಥಿತಿಯಲ್ಲಿದ್ದಾಗ ವಿದ್ಯುತ್ ಹರಿಯಲು ಬಿಡುತ್ತವೆ ಅಥವಾ ಇಲ್ಲವೆಂದು ಪರೀಕ್ಷಿಸೋಣ. ಇಲ್ಲಿ ವೀಕ್ಷಿಸಬಹುದು, ಘನಸ್ಥಿತಿಯಲ್ಲಿದ್ದಾಗ ವಿದ್ಯುತ್ ಹರಿಯಲು ಬಿಡುತ್ತಿಲ್ಲ, ಇಲ್ಲೂ ಸಹ ಬಿಡುತ್ತಿಲ್ಲ, ಇಲ್ಲೂ ಬಿಡುತ್ತಿಲ್ಲ. ಅಂದರೆ ಅಯಾನಿಕ ಸಂಯುಕ್ತಗಳು ಘನಸ್ಥಿತಿಯಲ್ಲಿದ್ದಾಗ ವಿದ್ಯುತ್ ಹರಿಯಲು ಬಿಡುವುದಿಲ್ಲ ಎಂದು ತೀರ್ಮಾನಕ್ಕೆ ಬರಬಹುದು. ಇದಕ್ಕೆ ಸ್ವಲ್ಪ ನೀರನ್ನು ಬೆರೆಸೋಣ. ಮೂರು ಬೀಕರ್ಗಳಿಗೆ ಸ್ವಲ್ಪ ನೀರನ್ನು ಬೆರೆಸಿದಾಗ ಪರೀಕ್ಷಿಸೋಣ. ಇಲ್ಲಿ ನೀರನ್ನು ಬೆರೆಸಿದಾಗ ವಿದ್ಯುತ್ ಹರಿಯಲು ಬಿಡುತ್ತಿದೆ. ಇಲ್ಲೂ ಸಹ ಬಿಡುತ್ತಿದೆ, ಇಲ್ಲೂ ಬಿಡುತ್ತಿದೆ. ಇದರ ಅರ್ಥವೇನೆಂದರೆ ಅಯಾನಿಕ ಸಂಯುಕ್ತಗಳು ಘನಸ್ಥಿತಿಯಲ್ಲಿದ್ದಾಗ ವಿದ್ಯುತ್ ಹರಿಯಲು ಬಿಡುವುದಿಲ್ಲ. ಆದರೆ ಅವುಗಳನ್ನು ದ್ರಾವಣ ಸ್ಥಿತಿಗೆ ಬದಲಾಯಿಸಿದಾಗ ಅವು ವಿದ್ಯುತ್ ಹರಿಯಲು ಬಿಡುತ್ತವೆ ಎಂದು ಈ ತೀರ್ಮಾನಕ್ಕೆ ಬರಬಹುದಾಗಿದೆ. ಧನ್ಯವಾದಗಳು.